Kudur news ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್.
ಏನಾದ್ರೂ ಆಗ್ಲಿ, ಟಿವಿ ನೈನವ್ರಾಗ್ಲಿ, ಪೊಲೀಸ್ನವರಾಗ್ಲಿ, ಏನೇ ಆಗ್ಲಿ ಬರ್ತಾರೆ ಇಲ್ಲಿ. ಬಂದ್ಬಿಟ್ಟು ಏನಾದ್ರೂ ಆದಾಗ ಬಟ್ ಬಂದ್ ನೋಡ್ತಾರೆ. ಆಗೋದ್ಕಿಂತ ಮುಂಚೆ ಯಾರು ಬಂದಿಲ್ಲಿ ಏನಾಗಿದೆ ಏನು ಇಲ್ಲ ಅಂತ ಯಾರು ನೋಡಲ್ಲ ಸರ್ ಇಲ್ಲಿ. ಶೌಚಾಲಯ ಇದ್ಮೇಲೆ ಮಳೆ ಮರ ಬಿದ್ದಿ ಎಂಟು ತಿಂಗಳಾಯ್ತು ಸರ್. ಎಂಟು ತಿಂಗಳಿಂದ ನಮ್ಗೆ ಅದ್ರ ಅಲ್ಲಿ ಬಾತ್ರೂಮ್ಗೆ ಹೋಗಕ್ಕಾಗ್ಲಿ ಎಲ್ಲದಕ್ಕೂ ರಿಸ್ಕ್ ಆಗ್ತೈತೆ ಸರ್. ಯಾರು ಅದು ನಂತರ ರೆಸ್ಪಾನ್ಸ್ ಮಾಡ್ತಲೇ ಇಲ್ಲ. ಬಟ್ ಕತ್ಲಲ್ಲಿ ಹೆಂಗಸ್ರು ಮಕ್ಳು ಹೋದ್ರೆ ಒಂದೇ ಸಮಯ ಇರುತ್ತೆ ಸರ್. ಅದನ್ನು ತಗ್ಸಿಲ್ಲ ಸರ್. ಬರ್ತಾರೆ ಹೋಗ್ತಾರೆ, ಅದ್ ಬಿಟ್ರೆ ಬೇರೆ ಯಾವ ವ್ಯವಸ್ಥೆನೂ ಏನು ರೆಸ್ಪಾನ್ಸ್ ಇಲ್ಲ ಅಂದ್ರೆ ಏನಕ್ಕೆ ಸರ್ ರಾಜಕೀಯದವ್ರು ರಾಜಕೀಯದವ್ರು ಬರ್ತಾರೆ ನೋಡ್ತಾರೆ, ಆ, ಆಯ್ತು ನಾಳೆ ಮಾಡಿಸ್ತೀನಿ ಅಂತ ಹೋಗ್ತಾರೆ. ಈ ಸರ್ಕಾರದವ್ರು ಬರ್ತಾರೆ, ಆ, ಆಗೋಗ್ಬಿಟ್ಟಿದೆ ಮಾಡಿಸ್ತೀವಿ ಅಂತಾರೆ, ಅವರು ಬರಲ್ಲ ಸರ್. ಹಿಂಗ್ ಯಾರಿಗೆ ಸರ್ ನಾವು ಇದ್ ಮಾಡೋಣ, ಯಾರ ಹತ್ರ ಬೇಡ್ಕೊಳ್ಳೋದು?
ನೋಡಿ, ಗುಡ್ಲು ಮನೆ ಬಿದ್ದೆ ಹೋಯ್ತು. ಮನೆ ಮನೆ ಮೇಲೆ ಬಿದ್ದರೆ ಇರ್ತೀವ ನಾವು ಒಳಗಡೆ ಮನಗಿದವರು? ಮರ ಬೀಳ್ತದೆ ಅಂತ ನಮ್ಗೆ ಗೊತ್ತಿರುತ್ತ ಹೋಗ್ಲಿ? ಯಾರಿಗೂ ಗೊತ್ತಿರಲ್ಲ. ಇವತ್ತು ಆಚೆ ಹೋದ್ರೆ ನಾವು ಮನೆ ಮನೆ ಒಳಗೆ ಬರ್ತೀವಿ ಅಂತ ನಮಗೆ ಗೊತ್ತಿರಲ್ಲ. ಅಂತ ಮಕ್ಳುಗಳು ನೋಡಿ ನೋಡಿ ಅಂತ ಮಕ್ಳುಗಳು ಮನೆ ಒಳಗೆ ಮನಗಿರ್ತಾರೆ.
ಸರ್ಕಾರಕ್ಕೆ ತಲುಪುವುದಿಲ್ಲ ಏಕೆ? ಬಡವರ ಪಾಲಿನ ಸಂಕಷ್ಟವನ್ನ ಸ್ಪಂದಿಸುವವರು ಯಾರು? ಹಾಗಾದರೆ ಬಡವರ ಜೀವಕ್ಕೆ ಬೆಲೆಯೇ ಇಲ್ಲವೇ? ಈ ರೀತಿಯಾದ ಪ್ರಶ್ನೆ ಮಾಗಡಿ ತಾಲೂಕು ಕುದೂರು ಹೋಬಳಿ ಹುಳ್ಳೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬೀಚನಹಳ್ಳಿ ಗ್ರಾಮಸ್ಥರ ಪ್ರಶ್ನೆಯಾಗಿದೆ. ಬೀಚನಹಳ್ಳಿ ಗ್ರಾಮದ ಕೆರೆ ಬಳಿ ಇರುವಂತಹ ನಿವಾಸಿಗಳು ಜೀವವನ್ನ ಕೈಲಿಟ್ಟು ಬದುಕುವಂತಹ ಸ್ಥಿತಿಯಾಗಿದೆ. ಇದಕ್ಕೆಲ್ಲ ಮುಖ್ಯ ಕಾರಣ ಕೆರೆ ಸಮೀಪದಲ್ಲೇ ಇರುವಂತಹ ಮರಗಳು ಬೀಳುವಂತಹ ಸ್ಥಿತಿಗೆ ತಲುಪಿವೆ. ಮರ ತೆರವುಗೊಳಿಸಿ ಎಂದು ಹುಳ್ಳೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಮತ್ತು ಅಧಿಕಾರಿಗಳಿಗೆ ಎಷ್ಟು ಬಾರಿ ಮನವಿ ಮಾಡಿದರೂ ಸಹ ಇಲ್ಲಿ ಯಾವುದೇ ಪ್ರಯೋಜನವಾಗುತ್ತಿಲ್ಲ ಎಂದು ಬೀಚನಹಳ್ಳಿ ಗ್ರಾಮಸ್ಥರು ದೂರುತ್ತಿದ್ದಾರೆ. ಇನ್ನು ಬೀಳುವ ಹಂತಕ್ಕೆ ತಲುಪಿರುವ ಮರಗಳ ಪಕ್ಕದಲ್ಲೇ ವಿದ್ಯುತ್ ಕಂಬ, ವಿದ್ಯುತ್ ತಂತಿಯೂ ಸಹ ಇದ್ದು ಯಾವುದೇ ಸಂದರ್ಭದಲ್ಲಿ ಅವಘಡಗಳು ಸಂಭವಿಸಬಹುದು. ಬೀಚನಹಳ್ಳಿ ಗ್ರಾಮಸ್ಥರಿಗೆ ಅನುಕೂಲವಾಗುವಂತೆ ಹುಳ್ಳೇನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಶೌಚಾಲಯವನ್ನ ಕಟ್ಟಿಸಿಕೊಡಲಾಗಿದೆ. ಈ ಶೌಚಾಲಯದ ಮೇಲೆ ಮರ ಬಿದ್ದು ಎಂಟು ತಿಂಗಳಾಗಿದ್ದರೂ ಇದುವರೆಗೂ ಸಹ ಯಾವುದೇ ಅಧಿಕಾರಿಗಳು ತಲೆ ಕೆಡಿಸಿಕೊಂಡಿಲ್ಲ. ಹಗಲೊತ್ತೇನೋ ಸರಿ, ರಾತ್ರಿಯಾದರೆ ಹೆಣ್ಣು ಮಕ್ಕಳು ಶೌಚಾಲಯಕ್ಕೆ ಎಲ್ಲಿ ಹೋಗುವುದು ಎಂಬುದು ಬೀಚನಹಳ್ಳಿ ಗ್ರಾಮಸ್ಥರ ಮಹಿಳೆಯರ ಪ್ರಶ್ನೆಯಾಗಿದೆ.
ಮನೆ ಕಟ್ಸ್ಕೊಂಡಿರೋ ಕಾರಣ ಇಲ್ಲಿ ಪಕ್ಕದಲ್ಲಿ ಇಪ್ಪೆ ಮರ ಇದೆ, ಹುಣಸೆ ಮರ ಇದೆ, ಮತ್ತೆ ಮಾವಿನ ಮರ ಇದೆ, ಸುಮಾರು ವರ್ಷದ ಮರಗಳು. ಸೊ ಅದಕ್ಕೆ ಇಲ್ಲಿ ಟಾಯ್ಲೆಟ್ಸ್ ಬೇರೆ ಪಂಚಾಯತಿ ಗ್ರಾಮ ಪಂಚಾಯತಿ ಕಡೆಯಿಂದ ಟಾಯ್ಲೆಟ್ ಬೇರೆ ಕಟ್ಸ್ಕೊಂಡು ಕೊಟ್ಟಿದ್ದಾರೆ. ಆ ಟಾಯ್ಲೆಟ್ಸ್ ಆಲೇ ಸುಮಾರು ಒಂದು ಒಂದೂವರೆ ವರ್ಷ ಆಯಿತು ಮರ ಟಾಯ್ಲೆಟ್ ಮೇಲೆ ಬಿದ್ದು, ಒಂದೂವರೆ ವರ್ಷ ಆಯಿತು ಟಾಯ್ಲೆಟ್ ಮೇಲೆ ಬಿದ್ದು. ಇಲ್ಲಿವರೆಗೂ ಯಾವ ಪಂಚಾಯತಿ ಆಗಲಿ, ಪಂಚಾಯತ್ ಸದಸ್ಯರುಗಳು, ಅಧ್ಯಕ್ಷರೇ ಆಗಲಿ ಬಂದು ಇಲ್ಲೇನು ಕಿವಿಗೆ ಹಾಕೊಂಡಿಲ್ಲ ಸರಿಂದ್ರ. ಇದು ಉಳೇನಹಳ್ಳಿ ಗ್ರಾಮ ಪಂಚಾಯತಿಗೆ ಬರುತ್ತೆ, ಠಾಣೆ ಬರುತ್ತಿದ್ದು, ತಿಪ್ಸನ ಹೋಬ್ಳಿಗೆ ಬರುತ್ತಿದ್ದು. ಹಾಗಾಗಿ ಇಲ್ಲಿ ಸಮಸ್ಯೆ ಇರೋದ್ರಿಂದ ಪಕ್ಕ ಮನೆ ಇದೆ, ಮನೆ ಇರೋದ್ರಿಂದ ಮಕ್ಕಳು ಮರಿ ಇದಾವೆಲ್ಲ. ಇವ ಇವಾಗ ಲೈನ್ ಏನಾದರೂ ಲೈಫಲ್ಲಿ ಜೀವನ ಏನೋ ಕಷ್ಟಪಟ್ಟು ಮಾಡ್ಕೊಂಡು ಹೋಗ್ತಾರೆ ಹೊರಗಡೆ ಎಲ್ಲ ಸರಿಂದ್ರ. ಮನೆಗಳು ಸಮಾಚಾರ ಇರ್ತವೆ, ಮಕ್ಕಳು ಮರಿ ಇರ್ತವೆ. ಏನೋ ಆಕಸ್ಮಿಕವಾಗಿ ಮಳೆಗಾಲ ಸ್ಟಾರ್ಟ್ ಆದಾಗ ಏನಾದ್ರು ಹತ್ತುವರೆ ಆಗಿ ಬಿದ್ದೋದ್ರೆ ಜೀವಕ್ಕೆ ಯಾರು ಹೊಣೆ ಸರ್? ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಉಳ್ಳೇನಹಳ್ಳಿ ಗ್ರಾಮ ಪಂಚಾಯತಿಗೆ ಸದಸ್ಯರೇ ಆಗಲಿ, ಅಧ್ಯಕ್ಷರುಗಳೇ ಆಗಲಿ, ಅಥವಾ ತಿಪ್ಸಂದ್ರ ಪಿ ಡಿ ಒ ಆಗಲಿ, ಪಿ ಡಿ ಒ ಆಗಲಿ ಆಗಲಿ ಪಂಚಾಯತಿಯಲ್ಲಿ ಕೂಡಲೇ ಅತಿ ಕೂಡಲೇ ಇದನ್ನ ಕಟಾವು ಮಾಡಿ ಒಂದು ಪರಿಹಾರ, ಒಂದು ಜನ ಜನಸಂಪರ್ಕಕ್ಕೆ ಪರಿಹಾರ ಮಾಡ್ಕೊಂಡು ಕೊಡಬೇಕು ಅಂತ ನಾನು ಕೇಳ್ಕೊಂತೀನಿ ಸರ್. ತಿಪ್ಸ್
ಸರ್, ಈ ಮರದಿಂದ ನಮ್ಗೆ ತುಂಬಾ ತೊಂದರೆ ಆಗ್ತೈತೆ ಸರ್. ಇಲ್ಲಿ ಮಕ್ಳು, ಸಣ್ಣ ಪುಟ್ಟ ಮಕ್ಳುಗಳು, ಅಕ್ಕಪಕ್ಕ ಕೆರೆ ಇದೆ, ಮತ್ತೆ ಲೈನ್ ಇದೆ. ಇಲ್ಲಿ ಮರದಿಂದ ತುಂಬಾ ವರ್ಷದಿಂದ ಪ್ರಾಬ್ಲಮ್. ಎಲ್ಲ ಅಧಿಕಾರಿಗಳಿಗೆ ಹೇಳ್ತಾವ್ರೆ, ಪಂಚಾಯತಿಗೆ ಹೇಳ್ತಾವ್ರೆ, ಅವರು ಕಿವಿಗೆ ಕಂಡಿಲ್ಲ. ಬಟ್ ಏನೋ ಸರ್ಕಾರಕ್ಕೆ ಒಪ್ಪಿಸಿದ್ದಾರೆ, ಅವರು ಬಂದು ಇಲ್ಲಿ ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸುತ್ತಮುತ್ತ ಏನಾದ್ರೂ ಮಕ್ಳು ಪಕ್ಳು, ನಾವೇನು ಒಂದೇ ಒಂದೇ ಸಮ ಮನೇಲಿ ಇರ್ತೀವಿ ಅಂತ ಹೇಳಕ್ಕಾಗಲ್ಲ. ಬಟ್ ಮಕ್ಳುಗಳು ಇರ್ತವೆ, ಇರಲ್ಲ ಅಂತಲ್ಲ. ನಾವು ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗ್ತೀವಿ ಸರ್, ಹೋಗಲ್ಲ ಅಂತಲ್ಲ, ಹೋಗ್ತೀವಿ ಕೆಲ್ಸಕ್ಕೆ. ಬಟ್ ಮಕ್ಳನ್ನ ಕಾಯಕ್ಕಾಗಲ್ಲ ಸರ್. ಇಲ್ಲಿ ಮಳೆ ಪಳೆ ಗಾಳಿ ಬಂದ್ರೆ ಯಾರ್ ಸರ್ ಜವಾಬ್ದಾರಿ ಇಲ್ಲಿ?
ಯಾರಾಗ್ತಾರೆ ಹೇಳಿ? ಇವಾಗ ಬರ್ತಾರೆ ಸರ್ಕಾರದವ್ರು, ಅಕಸ್ಮಾತ್ ಏನಾದ್ರೂ ಆಗ್ಲಿ, ಟಿವಿ ನೈನವ್ರಾಗ್ಲಿ ಪೊಲೀಸ್ನವ್ರಾಗ್ಲಿ ಏನೇ ಆಗ್ಲಿ ಬರ್ತಾರೆ ಇಲ್ಲಿ. ಬಂದ್ಬಿಟ್ಟು ಏನಾದ್ರೂ ಆದಾಗ ಬಟ್ ಬಂದ್ ನೋಡ್ತಾರೆ. ಆಗೋದ್ಕಿಂತ ಮುಂಚೆ ಯಾರು ಬಂದಿಲ್ಲಿ ಏನಾಗಿದೆ ಏನು ಇಲ್ಲ ಅಂತ ಯಾರು ನೋಡಲ್ಲ ಸರ್ ಇಲ್ಲಿ. ಅದಕ್ಕೆ ಸರ್ ನಮ್ಗೆ ಏನ್ ಗೊತ್ತಾ ಸರ್, ಇವಾಗ ನಮ್ಗೆ ಈ ಮರಗಳಿಂದ ತೊಂದರೆ ಇದೆ ಸರ್. ಕೆರೆ ಇದೆ, ಮಗ್ಲಲ್ಲಿ ಮನೆಗಳಿದಾವೆ. ಇತ್ತ ಇಲ್ಲೊಂದ್ ಮರ ಬಿದ್ದಿ ಆಲೆ ಎಂಟ್ ತಿಂಗ್ಳಾಯ್ತು ಸರ್. ಎಂಟ್ ತಿಂಗಳಿಂದ ಬಂದು ಒಬ್ರು ರೆಸ್ಪಾನ್ಸ್ ಮಾಡ್ತಲೇ ಇಲ್ಲ. ಇಲ್ಲಿ ಬರ್ತಾರೆ, ಎಲ್ಲಾರು ನೋಡ್ತಾರೆ, ಹೋಗ್ತಾರೆ ಅಷ್ಟೇ ಸರ್. ಅದ್ ಬಿಟ್ರೆ ಬೇರೆ ಏನು ರೆಸ್ಪಾನ್ಸ್ ಇಲ್ಲ. ಇಲ್ಲ ಮರ ತೆಗಿಯೋದಾಗ್ಲಿ ಮಾತಾಡಿಲ್ಲ, ಇಲ್ಲ ಕೆರೆ ಇದೆ ಮಗ್ಲಲ್ಲಿ ಮನೆಗಳಿವೆ ಅಂತ ಏನು ನೋಡ್ತಾರೆ ಇಲ್ಲ ಸರ್. ಇಲ್ಲಿ ಏನು ರೆಸ್ಪಾನ್ಸ್ ಇಲ್ಲ ಅಂದ್ರೆ ಏನಕ್ಕೆ ಸರ್ ರಾಜಕೀಯದವ್ರು ರಾಜಕೀಯದವ್ರು ಬರ್ತಾರೆ, ನೋಡ್ತಾರೆ, ಆ ಆಯ್ತು ನಾಳೆ ಮಾಡಿಸ್ತೀನಿ ಅಂತ ಹೋಗ್ತಾರೆ. ಈ ಸರ್ಕಾರದವ್ರು ಬರ್ತಾರೆ, ಆ ಆಗೋಗ್ಬಿಟ್ಟಿದೆ ಮಾಡಿಸ್ತೀವಿ ಅಂತಾರೆ, ಅವರು ಬರಲ್ಲ ಸರ್. ಇನ್ ಯಾರಿಗೆ ಸರ್ ನಾವು ಇದ್ ಮಾಡೋಣ, ಯಾರ ಹತ್ರ ಬೇಡ್ಕೊಳ್ಳೋದು?
ಮತ್ತೆ ನಿಮ್ಮ ಮೂಲಭೂತ ಸೌಕರ್ಯ ಸಮಸ್ಯೆಯಲ್ಲಿ ಏನೋ ಶೌಚಾಲಯದ ಮೇಲೆ ಮರ ಬಿದ್ದಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಮ್ಮ?
ಹೌದು ಸರ್, ಶೌಚಾಲಯ ಇದ್ಮೇಲೆ ಮಳೆ ಮರ ಬಿದ್ದಿ ಎಂಟು ತಿಂಗಳಾಯ್ತು ಸರ್. ಎಂಟು ತಿಂಗಳಿಂದ ನಮ್ಗೆ ಅದ್ರ ಅಲ್ಲಿ ಬಾತ್ರೂಮ್ಗೆ ಹೋಗಕ್ಕಾಗ್ಲಿ ಎಲ್ಲದಕ್ಕೂ ರಿಸ್ಕ್ ಆಗ್ತೈತೆ ಸರ್. ಯಾರು ಅದು ನಂತರ ಎಕ್ಸ್ಪೆನ್ಸ್ ಮಾಡ್ತಲೇ ಇಲ್ಲ. ಬಟ್ ಕತ್ಲಲ್ಲಿ ಹೆಂಗಸ್ರು ಮಕ್ಳು ಹೋದ್ರೆ ಒಂದೇ ಸಮಯ ಇರುತ್ತೆ ಸರ್, ಅದನ್ನು ತಗ್ಸಿಲ್ಲ ಸರ್. ಬರ್ತಾರೆ ಹೋಗ್ತಾರೆ, ಅದ್ ಬಿಟ್ರೆ ಬೇರೆ ಯಾವ ವ್ಯವಸ್ಥೆನೂ ಆಯ್ತಿಲ್ಲ ಸರ್ ಇಲ್ಲಿ.
ನಿಮ್ಮೂರ್ಗೆ ಯಾವ ಗ್ರಾಮ ಪಂಚಾಯತಿ ಸೇರ್ತಮ್ಮ?
ಸರ್ ಉಳ್ಳೇನಹಳ್ಳಿ ಗ್ರಾಮ ಪಂಚಾಯತಿ ಸರ್.
ಏನಂತಾರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು?
ಗ್ರಾಮ ಪಂಚಾಯತಿರೆಲ್ಲ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ, ಅಷ್ಟ್ ಬಿಟ್ರೆ ತಗಿಸ್ತೀವಿ ಅಂತಾರೆ, ಬೇರೆ ತಗ್ಸೋದು ಇಲ್ಲ ಮಾಡೋದು ಇಲ್ಲ ಸರ್ ಇಲ್ಲಿ.
ಯಾರಿಗಾನ ಗಮನಕ್ಕೆ ತಂದಿದ್ದೀರಾ ನೀವು ಗ್ರಾಮ ಪಂಚಾಯತಿ?
ಹೌದು ಸರ್, ಪಂಚಾಯತಿಗೂ ಹೋಗೈತೆ, ಬಟ್ ಈ ಸರ್ಕಾರಕ್ಕೆಲ್ಲ ಹೋಗತ್ತೆ ಸರ್ ಇದು. ಈ ತರ ಮರ ಬಿದ್ದದೆ. ಮೆಂಬರ್ ಹೆಸರು ಸರ್ ನಮ್ಮೂರಲ್ಲಿ ಮೆಂಬರ್ ಹೆಸರು ಬಟ್ ಬಂದು ಶ್ರೀನಿವಾಸು ಸುರೇಶ್ ಸುರೇಶ್ ಅಂತ ಸರ್.
ಹೇಳಮ್ಮ, ಮೆಂಬರ್ ಹೆಸರೆಲ್ಲ ಹೇಳಮ್ಮ.
ಅವರೆಲ್ಲ ಬರ್ತಾರೆ, ನೋಡ್ತಾರೆ, ಬಟ್ ಯಾರು ರೆಸ್ಪಾನ್ಸೇ ಮಾಡ್ತಿಲ್ಲ ಸರ್ ಇದ್ರ ಬಗ್ಗೆ.
ಮನೆ ಎರಡು ಮನೆ ಇದಾವೆ, ಬಿದ್ರೆ ಎರಡು ಮನೆ ಮೇಲೆ ಮರ ಬೀಳೋದು. ಅದಕ್ಕೂ ನಮ್ಗೆ ರೆಸ್ಪಾನ್ಸ್ ಬೇಕಲ್ವಾ? ಒಂದು ಮರ ಬಿದ್ದೇ ಹೋಯ್ತಪ್ಪ, ಮನೇಲಿ ಮಕ್ಕಳು ಮನಗಿರ್ತಾರೆ, ಅದೇನೋ ಒಂದು ಇದಾಗ್ಬೇಕು ತಾನೆ ನಮ್ಗೆ. ಎಲ್ಲ ಗಮನಕ್ಕೂ ಎಲ್ಲರಿಗೂ ತಂದು ಎಲ್ಲ ತಿಳಿಸಿದೀವಿ ನಾವು, ಎಲ್ಲ ಮೆಂಬರ್ಗಳಿಗೂ ಹೇಳಿದೀವಿ.
ಯಾರ್ಯಾರ ಗಮನಕ್ಕೆ ತಂದಿದ್ದೀರಾ?
ಇವತ್ತು ಮಾಡ್ತೀನಿ ನಾಳೆ ಮಾಡ್ತೀನಿ, ಕುಡ್ಕೊಂಬಂದು ಜಗಳ ಮಾಡ್ತೀಯ ನೀನು ಅಂತ ಎಲ್ಲರೂ ಹೇಳಿದಾರೆ ನಮ್ಮೂರು. ಎಲ್ಲ ಕೇಳ್ಕೊಂಡು ಎಲ್ಲ ಸುಮ್ಮನಾಗ್ಬಿಟ್ಟಿದೀವಿ. ಈಗ ನಮ್ಗೆ ಈ ಮರ ಬಿದ್ದೇ ಹೋಯ್ತಪ್ಪ, ಮನೇಲಿ ಮನ್ಗಿ ಗುಡ್ಲು ಮನೆ ನೋಡಿ, ಗುಡ್ಲು ಮನೆ ಬಿದ್ದೇ ಹೋಯ್ತು. ಮನೆ ಮನೆ ಮೇಲೆ ಬಿದ್ರೆ ಇರ್ತೀವ ನಾವು ಒಳಗಡೆ ಮನಗಿದವರು? ಮರ ಬೀಳ್ತದೆ ಅಂತ ನಮ್ಗೆ ಗೊತ್ತಿರುತ್ತ ಹೋಗ್ಲಿ, ಯಾರಿಗೂ ಗೊತ್ತಿರಲ್ಲ. ಇವತ್ತು ಆಚೆ ಹೋದ್ರೆ ನಾವು ಮಳೆ ಮನೆ ಒಳಗೆ ಬರ್ತೀವಿ ಅಂತ ನಮ್ಗೆ ಗೊತ್ತಿರಲ್ಲ. ಅಂತ ಮಕ್ಳುಗಳು ನೋಡಿ ನೋಡಿ ಅಂತ ಮಕ್ಳುಗಳು ಮನೆ ಒಳಗೆ ಮನಗಿರ್ತಾರೆ. ಸತ್ತೋರು ಯಾರಾಯ್ತಾರೆ? ಅಲ್ಲ, ಒಂದೇ ನಿಮಿಷ ಸ ಇರತಕ್ಕಷ್ಟೇ ಜೀವ, ಸತ್ತೋರು ಯಾರಾಗ್ತಾರೆ? ಏನಮ್ಮ, ಯಾರು ಆಗಲ್ಲ. ನಮಗ್ ನಾವೇ ಜೀವ ಕಾಪಾಡ್ಕೊಬೇಕು. ನಾವು ಕೇಳ್ತಿರೋದು ಇಷ್ಟೇ.
ಎಷ್ಟು ವರ್ಷದಿಂದ ಈ ಸಮಸ್ಯೆ ಇದೆ ಸರ್ ಇಲ್ಲಿ?
ಇಲ್ಲ ಆಗ್ಲೇ ಜಮಾನದ ಮರಗಳಿವು, ಇವತ್ತದಲ್ಲ ಮರ ಇದು, ಜಮಾನದ ಮರ. ಆ ಮರ ಏನೋ ಹೆಚ್ಚು ಕಮ್ಮಿ ಆಗಿ ಬಿದ್ದೇ ಹೋಯ್ತಪ್ಪ, ನಾವು ಕೇಳ್ತಿರ್ಲಿಲ್ಲ. ಅಲ್ಲಿ ನೋಡಿ ಕೊರಕ್ಲು ನೋಡಿ, ಇಲ್ಲ ಭೂಮಿ ಸಮನಾಗಿದ್ರೆ ಉಲ್ಕಲ್ಲ ಮೊನ್ನೆ ದಿನ ಒಂದ್ ಮರ ಬಿತ್ತು, ಸಮನಾಗಿದ್ದು ಭೂಮಿ ಸತ್ಯನಲ್ವರ, ಆ ಮರನೇ ಬಿದ್ದೋಯ್ತು. ಸಮನಾಗಿರೋ ಭೂಮಿಲಿದ್ದು ಮರನೇ ಬಿದ್ದೋಯ್ತು.
ಇದು ಈ ಮರ ಬೀಳಲ್ಲ ಅಂತ ಕಾರಣ ಆಯ್ತಾ? ಬೀಳುತ್ತಾ ಇಲ್ವಾ? ಕೆರೆ ಪಕ್ಕದಲ್ಲಿ ಐತೆ, ಜನಿತದೆ. ಇಲ್ಲಿ ಇಲ್ಲಿ ನೀರು ಬರ್ತಿದೆ ಫಸ್ಟ್ ಇಲ್ಲಿ ಗಂಟೆ ಬರ್ ನಾವು ಬತ್ತಿ ಹೊಡ್ಸ್ಕೊಂಡಿರೋದು ಇದೆಲ್ಲ ಇದೆಲ್ಲ ಬರ್ತಿ ಲೈನ್ ನೋಡಿ, ಈ ಲೈನ್ ನೋಡಿ. ಮರ ಬಿದ್ರು ಮನೆ ಮೇಲೆ ಬೀಳೋದು, ಕಂಬ ಎಲ್ಲ ಮುರ್ಕತ್ತವೆ. ನಾವು ಕೇಳೋದು ಇಷ್ಟೇನೆ, ನಮ್ಗೆ ಒಟ್ಟಿನಲ್ಲಿ ಮರ ಮಾತ್ರ ನಮಗೆ ಇದು ಮಾಡ್ಕೊಡಿ, ಮರ ಕಡಿಸ್ಕೊಡಿ, ನಾವ್ ಇನ್ನೇನು ಕೇಳಲ್ಲ.
ನಿಮ್ಮ ಹೆಸರು ಸರ್?
ರುದ್ರೇಶ್ ಅಂತ.
ಊರು?
ಬೀಚಿನಲ್ಲಿ.
ಹುಳ್ಳೇನಹಳ್ಳಿ ಗ್ರಾಮ ಪಂಚಾಯಿತಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಇನ್ನಾದರೂ ಸಹ ಬೀಚನಹಳ್ಳಿ ಗ್ರಾಮದಲ್ಲಿ ಬೀಳುತ್ತಿರುವಂತಹ ಮರಗಳನ್ನು ತೆರವುಗೊಳಿಸಲಿ. ಸುದ್ದಿಗಾಗಿ ಸೇವೆ Kudur news. ಧನ್ಯವಾದಗಳು.